ಚಿಕ್ಕೋಡಿ ತಹಶೀಲ್ದಾರ್ ಚಿದಂಬರ ಎಸ್. ಕುಲಕರ್ಣಿ ಇವರ ವರ್ಗಾವಣೆಯನ್ನು ರದ್ದು ಮಾಡುವ ಕ್ರಮ. ಮಹನೀಯರೇ, ಚಿಕ್ಕೋಡಿ ತಾಲೂಕಾ ಕಚೇರಿಯಲ್ಲಿ ಚಿದಂಬರ ಎಸ್. ಕುಲಕರ್ಣಿ ಅವರು ತಹಶೀಲ್ದಾರರಾಗಿ ಉತ್ತಮ ಕಾರ್ಯ ಮಾಡುತ್ತಾ ಬಂದಿರುತ್ತಾರೆ. ಮೃದು ಸ್ವಭಾವದ ಇವರ ಕಾರ್ಯಗಳು ಜನ ಮೆಚ್ಚುಗೆಯಾಗಿವೆ. ಇವರು ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡುವುದರ ಜೊತೆಗೆ ಕೆಲಸದಲ್ಲಿ ಎಂದಿಗೂ ವೇಳೆ ನೋಡದೆ ಹಗಲಿರುಳು ಬಡವರ, ದೀನದಲಿತರ ಸೇವೆ ಮಾಡುವ ವ್ಯಕ್ತಿ ಇವರಾಗಿದ್ದಾರೆ. ಇವರಿಂದ ನಮ್ಮ ಭಾಗವು ಅತಿಯಾಗಿ ಸುಧಾರಣೆ ಕಂಡಿದೆ. ಇವರ ಕೆಲಸ ಯಾವಾಗಲೂ ಪಾರದರ್ಶಕವಾಗಿದ್ದು, ಸರ್ಕಾರವು ಇವರನ್ನು ಬೇರೆಡೆ ವರ್ಗಾವಣೆ ಮಾಡಿದ ಬಗ್ಗೆ ನಮಗೆ ತುಂಬ ಬೇಸರವಾಯಿತು. ಇಲ್ಲಿಯ ಸಾರ್ವಜನಿಕರು ಇವರೇ ಇಲ್ಲಿ ತಹಶೀಲ್ದಾರಾಗಿ ಮುಂದುವರಿಯಲಿ ಎಂಬ ಆಸೆ ಹೊಂದಿರುತ್ತಾರೆ. ಇವರು ಒಬ್ಬ ನಿಷ್ಠಾವಂತ ಹಾಗೂ ಕಾಯಕಯೋಗಿ ಅಧಿಕಾರಿಯಾಗಿದ್ದು, ಇವರಿಂದ ಇನ್ನಷ್ಟು ನಮ್ಮ ಭಾಗವು ಅಭಿವೃದ್ಧಿ ಆಗಲಿದೆ. ಕೊರೋನಾ ಮತ್ತು ಪ್ರವಾಹ ಸಮಯದಲ್ಲಿ ಇವರು ಮಾಡಿರುವ ಕೆಲಸಗಳು ಮೆಚ್ಚುಗೆಯದಾಗಿವೆ. ಇಂಥ ಅಧಿಕಾರಿಯನ್ನು ನಮ್ಮ ಭಾಗದಿಂದ ಸರ್ಕಾರವು ದೂರ ಮಾಡುತ್ತಿರುವುದು ಇಲ್ಲಿಯ ಜನರಿಗೆ ಸಹಿಸಲಾಗದ ದುಃಖವಾಗಿದೆ. ಕಾರಣ ದಯಾಳುಗಳಾದ ತಾವು ಇವರ ವರ್ಗಾವಣೆಯನ್ನು ರದ್ದು ಮಾಡಿ ಮತ್ತಷ್ಟು ಕಾಲ ಚಿಕ್ಕೋಡಿಯಲ್ಲಿ ಸೇವೆ ಸಲ್ಲಿಸಲು ಇವರಿಗೆ ಅನುವು ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತೇವೆ.